ಬಂಧುಗಳೇ, ನಾನು ನಮ್ಮ ಗುರುಕುಲದಿಂದ ಪಾಸಾಗಿ ಪ್ರತಿ ವರ್ಷ ಅನೇಕ ವಿದ್ಯಾರ್ಥಿಗಳು ಇಲ್ಲಿ ಓದ್ತಾ ಇದ್ದಾರೆ, ಪಾಸಾಗಿ ಬರ್ತಾ ಇದ್ದಾರೆ. ಇವತ್ತು ನಾನು ಈ ಕಾಲೇಜ್ಗೆ ಮೊಟ್ಟ ಮೊದಲು ನೋಡಿರಲಿಲ್ಲ, ಪ್ರಥಮ ಸಲ ಇವತ್ತು ಬಂದಿದ್ದೀನಿ. ಬರಲಿಕ್ಕೆ ಕಾರಣೀಕರ್ತರಾದಂಥ ಡಾಕ್ಟರ್ ರಾಜ್ಕುಮಾರ್ ಹೆಬ್ಬಾಳೆ ಅವರಿಗೆ, ಎಲ್ಲ ಕನ್ನಡದ ಪ್ರೇಮಿಗಳಿಗೆ ನಾನು ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಇನ್ನೊಂದು ಖುಷಿ ಏನಂದ್ರೆ, ನಾವು ದಿನಾ ನಮ್ಮ ಕಾರ್ಯಕ್ರಮಗಳ ಮುದುಕರೇ ಹೆಚ್ಚಿರ್ತಾರೆ, ವಯಸ್ಸಾದವರೇ ಹೆಚ್ಚಿರ್ತಾರೆ. ನಾವು ಯಾವುದೇ ಧಾರ್ಮಿಕ ಕಾರ್ಯಕ್ರಮ ಹೋಗಲಿ, ವಯಸ್ಸಾದವರು ಹೆಚ್ಚಿಗಿರ್ತಾರೆ. ಆದರೆ ಇವತ್ತಿನ ಕಾರ್ಯಕ್ರಮದಾಗ ನೀವೆಲ್ಲ ತರುಣರಿದ್ರಲ್ಲ, ಅದಕ್ಕೆ ಭಾಳ ಖುಷಿ ಆಗ್ಯದ, ಭಾಳ ಸಂತೋಷ ಆಗ್ಯದ. ಯಾಕಂದ್ರೆ ಮುದುಕರಿಗೆ ಪಾಠ ಹೇಳೋದಂದ್ರೆ ಅದು ಮುಂದಿನ ಜನ್ಮ ಕೇಳಿದಂಗೆ ಅಂತ ಹೇಳ್ತಿರ್ತಾರೆ ಅವರು. ನಿಮಗಂದ್ರೆ ಅದು ಇವತ್ತ ನಿಮ್ಮ, ಯಾಕಂದ್ರೆ ಈ ವಯಸ್ಸಿನಾಗ ನೀವು ಏನು ಅಳವಡಿಸ್ಕೋತೀರಿ ಅದು ಮುಂದೆ ನಿಮ್ಮ ಜೀವನದಲ್ಲಿ ಭವಿಷ್ಯದಲ್ಲಿ ಅದು ಬುತ್ತಿಯಾಗಿರ್ತದೆ. ಇವತ್ತು ನಾವೆಲ್ಲ ನಾವು ನೆನ್ಪಿಟ್ಕೋಬೇಕು, ಇವತ್ತು ಕನ್ನಡ, ಕನ್ನಡ ಭಾಷೆ, ಕನ್ನಡ ನಾಡು, ಕನ್ನಡ ನುಡಿ, ನಾವು ಯಾವುದೇ ಭಾಷೆಯಲ್ಲಿ ಕಲ್ತರೂ ಕನ್ನಡದ ಬಗ್ಗೆ ನಾವು ನಿಷ್ಠೆ, ಕನ್ನಡ ತಾಯಿ ಬಗ್ಗೆ ಗೌರವ, ಅಭಿಮಾನ ಇರಬೇಕು. ಈ ಸಂದರ್ಭದಲ್ಲಿ ಒಂದು ಮಾತು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ನಮ್ಮ ಗುರುಕುಲದಲ್ಲಿ 25 ವರ್ಷ ನಾವು ಇಂಗ್ಲೀಷ್ ಮೀಡಿಯಂ ಮಾಡಿರಲಿಲ್ಲ. 10ನೇವರೆಗೆ ಕನ್ನಡ ಮಾಧ್ಯಮದಲ್ಲೇ ಓದಿ ನೂರಾರು MBBS ಹುಡುಗರು ಬಂದಿದ್ದಾರೆ, IIT ಆಗಿದ್ದಾರೆ, ಸೈಂಟಿಸ್ಟ್ ಆಗಿದ್ದಾರೆ, ವಿಮಾನ ಪೈಲಟ್ ಆಗಿದ್ದಾರೆ, ಎಲ್ಲ ಕ್ಷೇತ್ರದಲ್ಲಿ ಪ್ರವೇಶ ಆಗಿದ್ದಾರೆ. ಅಂದರೆ ಭಾಷೆ ಯಾವುದು ಕಡಿಮೆ ಅಲ್ಲ, ಆದರೆ ಕನ್ನಡ ನಾವು ಅದರ ಬಗ್ಗೆ ಅಭಿಮಾನ, ಗೌರವ ಇರಬೇಕು ಅನ್ನುವಂಥ, ಆ ನಿಷ್ಠೆ ಇರಬೇಕು ಅನ್ನುವಂಥ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೀನಿ. ಇನ್ನೊಂದು ಮಾತು ನೀವು ಗಮನಿಸಬೇಕು, ನಿಮಗೆಲ್ಲ ಗೊತ್ತಿರ್ಬೋದು, 12ನೇ ಶತಮಾನದಲ್ಲಿ ಬಸವಣ್ಣನವರ ನಾಯಕತ್ವದಲ್ಲಿ ಅನೇಕ ಕಡೆಯಿಂದ ಶರಣರು ಬಂದರು. ಕಾಶ್ಮೀರದಿಂದ ಮಹಾದೇವ ಭೂಪಾಲ ಅಂತ ರಾಜ್ಯವನ್ನು ಮಗನಿಗೆ ಒಪ್ಪಿಸಿ ಅವ ತನ್ನ ಕೊನೆಯ ಜೀವನವನ್ನು ಇಲ್ಲಿ ಕಳೀಲಿಕ್ಕೆ ಬಂದರು. ಆಮೇಲೆ ಅಫ್ಘಾನಿಸ್ತಾನದಿಂದ ಮರುಳಶಂಕರ ದೇವರು ಬಂದರು. ಸೌರಾಷ್ಟ್ರದಿಂದ ಅಂದರೆ ಈಗ ಗುಜರಾತ್ದಿಂದ ಆದಯ್ಯ ಶರಣರಂತ ಬಂದರು. ತಮಿಳುನಾಡಿನಿಂದ ಮಾದಾರ್ ಚೆನ್ನಯ್ಯ ಅಂತ ಬಂದರು. ಹೀಗೆ ನಾನಾ ಕಡೆಯಿಂದ ಬಂದರು. ಅವರವ್ರ ಭಾಷೆಯಲ್ಲಿ ವಚನ ಬರೆದಿಲ್ಲ ಅವರು. ಕರ್ನಾಟಕ ಬಂದು ಕನ್ನಡ ಕಲ್ತು ಕನ್ನಡದಲ್ಲಿನೇ ವಚನ ಬರೆದಿದ್ದು ಇದು ವಿಶೇಷ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೀನಿ. ಅಂಥ ಕನ್ನಡದ ಪ್ರೇಮಿಗಳಾಗಿ ಕನ್ನಡದ ನಿಷ್ಠೆ ನಾವು ಮೈಗೂಡಿಸ್ಬೇಕು. ನಾವು ಇನ್ನೂ ಒಂದು ಮಾತು ನಿಮಗೆಲ್ಲ ಒಂದು ಕಿವಿ ಮಾತು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಮ್ಮ ಜೀವನದಲ್ಲಿ ಮೂರು, a man has a component body, mind and soul ಅಂತ. ಮನುಷ್ಯ ಶರೀರ, ಮನಸ್ಸು, ಆತ್ಮದಿಂದ ಒಡಗೂಡಿದ. ಶರೀರಕ್ಕೆ ಏನು ಬೇಕು? ಆಹಾರ ಬೇಕು. ನೀವೆಲ್ಲ ವೈದ್ಯಕೀಯದವರಿದ್ದರೆ ಆಹಾರ ಬೇಕು. ಮನಸ್ಸಿಗೆ ಏನು ಬೇಕು? ಸ್ವಲ್ಪ ಜ್ಞಾನ ಬೇಕು. ನಾಲೆಜ್, ನಾಲೆಜ್ is power ಅಂತ ಹೇಳ್ತಾರೆ. ಜ್ಞಾನವೇ ಶಕ್ತಿ, ಜ್ಞಾನವೇ ಶಕ್ತಿ. ವಿವೇಕಾನಂದರು ಹೇಳ್ತಾರೆ ಜ್ಞಾನವೇ ಶಕ್ತಿ. ಪ್ರಭುದೇವರು ಹೇಳ್ತಾರೆ, ಈ ಸಂಚಾಲಕರು ಹೇಳಿದ್ರು, ನಿನ್ನೊಡವೆ ಎಂಬುದು ಜ್ಞಾನರತ್ನ. ಆ ಜ್ಞಾನ ಇತ್ತಂದ್ರೆ ನಮ್ಮ ಮನಸ್ಸು ವಿಕಾಸ ಆಗ್ತದೆ. ಅದರ ಮನಸ್ಸಿನಕ್ಕಿಂತ ಅಂತರಂಗದಲ್ಲಿ ಮತ್ತೊಂದದ, ಅದ್ಯಾವುದು? ಆತ್ಮ ಅಂತ ಕರೀತಾರೆ, ಅದಕ್ಕೆ ಭಾವ ಅಂತ ಕರೀತಾರೆ. ಅದಕ್ಕೆ ಏನು ಬೇಕಪ್ಪ? ಧ್ಯಾನ ಬೇಕು, ಮೆಡಿಟೇಷನ್ ಬೇಕು. ಅನ್ನ, ಜ್ಞಾನ, ಧ್ಯಾನ, ಈ ಮೂರು ಇದ್ರೆ ನಮ್ಮ ಜೀವನ ಅದು ಪರಿಪೂರ್ಣತ್ವ ಆಗ್ತದೆ. ಈ ಮೂರರಲ್ಲಿ ಯಾವುದು ಕೊರತೆ ಅದನ್ನೋದು ಪರಿಪೂರ್ಣ ಜೀವನ ಅಲ್ಲ. ಭೌತಿಕ ಬೆಳವಣಿಗೆನೂ ನಮ್ಗೆ ಅವಶ್ಯಕತೆ ಅದ, ಅದಕ್ಕೆ ಮಟೀರಿಯಲ್ ಡೆವಲಪ್ಮೆಂಟ್ ಅಂತಾರೆ. ನೈತಿಕ ಏಳಿಗೆನೂ ನಮಗೆ ಅವಶ್ಯಕತೆ ಅದ. ಆಧ್ಯಾತ್ಮಿಕತೆಯ ಉತ್ಥಾನ ಅಂದರೆ ಸ್ಪಿರಿಚುವಲ್ ಪವರ್. ಈ ಮೂರು ನಮ್ಮ ಜೀವನಕ್ಕೆ ಅತ್ಯಂತ ಅವಶ್ಯಕತೆ ಅದ. ನಾವು ಭೌತಿಕ ವಿಕಾಸದಲ್ಲಿ ಭಾಳ ಫಾಸ್ಟಾಗಿ ನಡೆದಿದ್ದೇವೆ, ವೇಗವಾಗಿ ನಡೆದಿದ್ದೀವಿ, ಭಾಳ ಸ್ಪೀಡಾಗಿ ನಡೆದಿದ್ದೀವಿ. ಆದರೆ ಸ್ವಲ್ಪ ಅಂತರಂಗದ ವಿಕಾಸದ ಕಡೆನೂ ನಾವು ಒಂದು 10 ನಿಮಿಷ 15 ನಿಮಿಷ ನಾವು ಸ್ಪಿರಿಚುವಲ್ ಕಡೆನೂ ಗಮನ ಕೊಡಬೇಕು.
ಮನುಷ್ಯನಿಗೆ ಆಧ್ಯಾತ್ಮ ಶಕ್ತಿ ಏನು ಮಾಡ್ತದಂದ್ರೆ, ಆಧ್ಯಾತ್ಮ ಶಕ್ತಿ, ಸ್ಪಿರಿಚುವಲ್ ಪವರ್ ಏನು ಮಾಡ್ತದಂದ್ರೆ ನಮ್ಮ ಬದುಕು ಒಂದು ಲೆವೆಲ್ಲಾಗಿರ್ತದೆ. ನಮಗೆ ಕಷ್ಟ ಬರಲಿ, ಸುಖ ಬರಲಿ, ನೋವು ಬರಲಿ, ನಲಿವು ಬರಲಿ, ಏನೋ ನಮಗೆ ಮೀರಿದಂಥ ಒಂದು ಸಮಸ್ಯೆ ಬರಲಿ, ಎಂಥ ಸಂದರ್ಭದಲ್ಲಿ ಮನಸ್ಸು ಖಿನ್ನತೆ ಆಗಲ್ಲ, ಮನಸ್ಸು ಖಿನ್ನತೆ ಆಗಲ್ಲ. ಅದಕ್ಕೆ ಆ ಶರಣರು ಏನು ಹೇಳ್ತಾರೆ ಅಂದ್ರೆ, ನೀನು ಸ್ಪಿರಿಚುವಲ್ ಪವರ್ ಗಳಿಸ್ಕೋ, ಸ್ವಲ್ಪ ಆಧ್ಯಾತ್ಮದ ಒಂದು ಇದು ಗಳಿಸ್ಕೋ ಅಂತ ಒಬ್ಬರು ಜೇಡರ ದಾಸಿಮಯ್ಯ ಅಂತ ಒಬ್ಬರು ಶರಣರು ಹೇಳ್ತಾರೆ. ಕಡಗೀಲಿಲ್ಲದ ಬಂಡಿ ಒಡೆಗೆಡುವುದು ಮಾಬುದೇ, ಕಡಗೀಲು ಬಂಡಿಗೆ ಆಧಾರ.